ಸ್ಟಾರ್ಟ್ ಆಯ್ತಾ?
ಹಾಂ.
ಹ್ಮ್. ಸರಿ ಮಕ್ಕಳೇ, ಈಗ ನಾವು ಕಂದ ಪದ್ಯ ಎಂದರೇನು ಮತ್ತು ಕಂದ ಪದ್ಯದ ಲಕ್ಷಣ ಕುರಿತಾಗಿ ನಾವು ತಿಳ್ಕೊಂಡ್ವಿ. ಈಗ ಆ ಕಂದ ಪದ್ಯದ ನಾಲ್ಕು ಸಾಲುಗಳನ್ನು ನಾಲ್ಕು ಸಾಲುಗಳನ್ನು ಬರೆದು ಅದಕ್ಕೆ ನಾವೇನು ಮಾಡಬೇಕು? ಪ್ರಸ್ಥಾರವನ್ನು ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಬೇಕು. ಸರಿನಾ? ಬರೆಯೋಣ?
Yes, sir.
ನಿಮಗೆ ಓಪಿ ಸಮಕಟ್ಟಿ ಸಮಕಟ್ಟಿ ಬಂದೇಹಿನ ಈ ಬಂದೆ ನೆ ಹಿ ಸಂಧಿಯೇ ಸಮಗೊಳಿಸಲೆಂದು ಬಂದೆನೆ. ಸಮಗೊಳಿಸ ಎಂದು ಸಮರದೊಳಗನಜ ಜ ಪೇಳ್ ಮಾವುದು ಕಜ್ಜಂ ಪೇಳ್ ಮಾವುದು ಪೇಳ್ ಒಂದು ಸರಿನಾ? ಹೀಗೆ ನಾಲ್ಕು ಸಾಲುಗಳನ್ನು ನಾವು ಬರೆದುಕೊಂಡು ಏನು ಮಾಡಬೇಕು ಅಂತಂದರೆ ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ಸಾಲುಗಳನ್ನು ನಾವು ಒಳಗೊಂಡಂತಹ ಪದ್ಯಕ್ಕೆ ಕಂದ ಪದ್ಯ ಎಂದು ಕರೆಯುತ್ತೇವೆ. ಇದಕ್ಕೆ ನಾವೇನು ಹಾಕ್ಬೇಕಾಗ? ಪ್ರಸ್ತಾರವನ್ನು ಹಾಕಬೇಕು. ಪ್ರಸ್ತಾರ ಅಂತಂದ್ರೆ ಲಘು ಗುರುಗಳನ್ನ. ಗುರುಗಳು ಯಾವ ಯಾವ ಸ್ಥಾನದಲ್ಲಿ ಬರ್ತವೆ? ಗುರುಗಳು.
ಒಂದು ದೀರ್ಘಾಕ್ಷರ, ಎರಡು ಒತ್ತಕ್ಷರದ ಹಿಂದಿನ ಅಕ್ಷರ, ಇನ್ನೊಂದು ಅನುಸ್ವರವನ್ನ ಹೊಂದಿರುವಂತಹ ಅಕ್ಷರ, ಮತ್ತು ಇನ್ನು ಐ, ಓ, ಔ, ಈ ಮೂರು ಅಕ್ಷರಗಳಿಗೂ ಕೂಡ ನಾವು ಏನ್ ಮಾಡ್ಬೇಕಾಗುತ್ತೆ, ಗುರುಗಳನ್ನ ಹಾಕ್ಬೇಕಾಗುತ್ತೆ. ಹಾಗೆ ನಾವು ಇವಾಗ ಏನ್ ಮಾಡ್ಬೇಕು, ಈ ನಾಲ್ಕು ಸಾಲುಗಳಿಗೆ ಪ್ರಸ್ತಾರವನ್ನು ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ನಾವು ಬರಿಬೇಕು. ಸರಿನಾ? ಹೀಗೆ ಪ್ರಸ್ತಾರವನ್ನು ಹಾಕಿಕೊಂಡು ತದನಂತರದಲ್ಲಿ ನಾವು ಈ ಪದ್ಯ ಭಾಗಕ್ಕೆ ಗಣ ವಿಭಾಗವನ್ನ ಮಾಡಬೇಕು. ಈ ಪದ್ಯ ಮಾತ್ರ ಗಣ ಆಧಾರವಾಗಿರುವಂತಹ ಒಂದು ಪದ್ಯ ಆಗಿರುತ್ತೆ ಮಕ್ಕಳೇ, ಸರಿನಾ? ಮಾತ್ರೆಗಳ ಆಧಾರದ ಮೇಲೆ ನಾವು ಗಣ ವಿಭಾಗವನ್ನ ಮಾಡಬೇಕು. ನಾನು ಹಿಂದಿನ ತರಗತಿಯಲ್ಲಿ ಲಕ್ಷಣಗಳ ಕುರಿತಾಗಿ ಹೇಳಿದಾಗ ಒಂದು ಮತ್ತು ಮೂರನೇ ಸಾಲು, ಎರಡು ಮತ್ತು ನಾಲ್ಕನೇ ಸಾಲು ಸಮವಾಗಿರ್ತವೆ, ಅವು ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಅಂತೇಳಿ ಹೇಳಿದೆ, ಸರಿನಾ? ಅದೇ ರೀತಿಯಲ್ಲಿ ನಾವೀಗ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಏನ್ ಮಾಡಬೇಕು, ಗಣ ವಿಭಾಗವನ್ನ ಮಾಡಬೇಕು. ಹೀಗೆ ಏನ್ ಮಾಡಿದ್ವಿ, ಈಗ ನಾವು ಗಣ ವಿಭಾಗವನ್ನ ಮಾಡಿದ್ವಿ. ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಗಣ ವಿಭಾಗವನ್ನ ಮಾಡಿದ್ವಿ. ಮೊದಲನೆಯ ಸಾಲಿನಲ್ಲಿ ಇರುವಂತಹ ಒಟ್ಟು ಮಾತ್ರೆಗಳ ಸಂಖ್ಯೆ ಹನ್ನೆರಡು.
ಹನ್ನೆರಡು.
ಎಷ್ಟು?
ಹನ್ನೆರಡು.
ಹನ್ನೆರಡು. ಎರಡು ಮಾ ಎರಡು ಎರಡನೇ ಸಾಲಿನಲ್ಲಿ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು?
ಇಪ್ಪತ್ತು.
ಇಪ್ಪತ್ತು. ಎಷ್ಟು?
ಇಪ್ಪತ್ತು.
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 ಸರಿನಾ? ಮೂರನೇ ಸಾಲಿನಲ್ಲಿ ಒಂದು ಮತ್ತು ಮೂರನೇ ಸಾಲು ಸಮವಾಗಿರುತ್ತೆ. ಹಾಗಾಗಿ ಒಂದನೇ ಸಾಲಿನಲ್ಲಿ ಎಷ್ಟಿದೆಯೋ ಮಾತ್ರೆಗಳು ಎರಡನೇ ಮೂರನೇ ಸಾಲಿನಲ್ಲಿಯೂ ಕೂಡ ಅಷ್ಟೇ ಮಾತ್ರೆಗಳು ಇರ್ತವೆ. ಅವು ಎಷ್ಟು? ಹನ್ನೆರಡು.
ಹನ್ನೆರಡು.
ಸರಿನಾ? ಆಮೇಲೆ ನಾಲ್ಕನೇ ಸಾಲಿನಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಗಣಗಳಿದ್ದಾವೆ. ಸರಿನಾ? ನಾಲ್ಕು ನಾಲ್ಕು ಮಾತ್ರೆಗಳಿಗೆ ನಾವು ಗಣ ವಿಭಾಗವನ್ನು ಮಾಡಿದಾಗ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು? ಇಪ್ಪತ್ತು.
ಇಪ್ಪತ್ತು.
ಸರಿನಾ? ಇಪ್ಪತ್ತು. ಈಗ ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ಸಾಲಿನ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟಾಗುತ್ತೆ? ಅರವತ್ತ ನಾಲ್ಕು.
ನಾಲ್ಕು.
ಸರಿನಾ? ಎಷ್ಟಾಗುತ್ತೆ? ಅರವತ್ನಾಲ್ಕು ಮಾತ್ರೆಗಳು ಆಗುತ್ತೆ. ಹಾಗಾಗಿ ನಾವು ಈ ನಾಲ್ಕು ಸಾಲುಗಳನ್ನು ಒಳಗೊಂಡಂತಹ ಪದ್ಯಕ್ಕೆ ನಾವೇನಂತ ಕರಿತೀವಿ?
ಕಂದ ಪದ್ಯ.
ಕಂದ ಪದ್ಯ. ಈ ಛಂದಸ್ಸಿನ
ಹೆಸರು.
ಸರಿನಾ? ಹೀಗೆ ನಾವೇನ್ ಮಾಡಬೇಕು? ಕೊಟ್ಟಂತಹ ಪದ್ಯವನ್ನ ಬರ್ಕೋಬೇಕು. ಬರ್ಕೊಂಡು ಪ್ರಸ್ತಾರವನ್ನು ನಾವು ಹಾಕೋಬೇಕು, ಲಘು ಗುರುಗಳನ್ನ ಹಾಕೋಬೇಕು. ತದನಂತರದಲ್ಲಿ ಗಣ ವಿಭಾಗವನ್ನ ಮಾಡ್ಕೋಬೇಕು. ಮಾಡಿಕೊಂಡು ಕೊನೆಯದಾಗಿ ಈ ಛಂದಸ್ಸಿನ ಹೆಸರು ಕಂದ ಪದ್ಯ ಅಂತೇಳಿ ಬರೆದ್ರೆ ನಿಮ್ಗೆ ಎಷ್ಟು ಮಾರ್ಕ್ಸು? ಮೂರು ಮಾರ್ಕ್ಸು. ಸೊ ಮೂರು ಮಾರ್ಕ್ಸ್. ಪರೀಕ್ಷಾ ದೃಷ್ಟಿಯಿಂದ ಪರೀಕ್ಷಾ ದೃಷ್ಟಿಯಿಂದ ನಿಮಗೆ ಈ ನಾಲ್ಕು ಸಾಲುಗಳನ್ನ ಕೊಡಲ್ಲ, ಈ ನಾಲ್ಕು ಸಾಲುಗಳನ್ನ ಕೊಡಲ್ಲ. ಪರೀಕ್ಷಾ ದೃಷ್ಟಿಯಿಂದ ನಿಮಗೆ ಕೊಡುವಂಥದ್ದು ಕಂದ ಪದ್ಯ ಏನಾದ್ರು ಕೊಟ್ರೆ ಎರಡು ಸಾಲುಗಳನ್ನ ಮಾತ್ರ ಕೊಡ್ತಾರೆ. ಎಷ್ಟು ಸಾಲನ್ನು ಕೊಡ್ತಾರೆ? ಎರಡು ಸಾಲುಗಳನ್ನ. ಈ ಎರಡು ಸಾಲುಗಳನ್ನ ಕೊಟ್ಟಾಗ ನೀವೇನ್ ಮಾಡ್ಬೇಕು? ಈ ಛಂದಸ್ಸಿನ ಹೆಸರು ಕಂದ ಪದ್ಯ ಅಂತ ಹೇಳಿ ತಿಳ್ಕೊಂಡು ಲಘು ಗುರುಗಳನ್ನ ಹಾಕಿ ಪ್ರಸ್ತಾರವನ್ನು ಹಾಕಿ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಗಣವನ್ನ ವಿಂಗಡಿಸಿ ಈ ಛಂದಸ್ಸಿನ ಹೆಸರು ಕಂದ ಪದ್ಯ ಅಂತ ಹೇಳಿ ಹೇಳಿದ್ರೆ, ಬರೆದ್ರೆ ನೀವೇನಾಗುತ್ತೆ? ನಿಮಗೆ ಮೂರು ಅಂಕಗಳು ಪರೀಕ್ಷೆಯಲ್ಲಿ ಸಿಗುತ್ತೆ ಮಕ್ಕಳೇ. ಸರಿನಾ? ಸರಿನಾ?
Sir.
ಮುಂದಿನ ತರಗತಿಯಲ್ಲಿ ನಾವು ಷಟ್ಪದಿಯ ಕುರಿತಾಗಿ ತಿಳಿದುಕೊಳ್ಳೋಣ. ಸರಿನಾ? ಸರಿನಾ?